ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ನಿನ್ನೆ ಸಂಜೆ ಆರೂವರೆಯಿಂದ ಏಳು ಗಂಟೆವರೆಗೆ ಕಲ್ಯಾಣ ಕರ್ನಾಟಕ ಸಿ ಟಿ ಎಕ್ಸಾಮ್ ಪ್ರಶ್ನೆ ಪತ್ರಿಕೆ ಸಾಮಾನ್ಯ ಕನ್ನಡಕ್ಕೆ ಯಾವುದು ಉತ್ತರ ಇರ್ಬೋದು ಅಂತ ಚರ್ಚೆ ಮಾಡಿದ್ದೆ. ನೀವು ಆ ಲೈವಿಗೆ ಬಂದು ಕೆಲವರು ವಿಡಿಯೋ ನೋಡಿದ್ರಿ, ಅಲ್ಲೇ ಕೆಲವೊಂದು ಡೌಟ್ಸ್ ಕೇಳಿದ್ರಿ. ಅನಂತರ ಕೆಲವರು ಫೋನ್, ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಮೂಲಕ ಕೆಲವೊಂದು ಪ್ರಶ್ನೆಗಳಿಗೆ ಇದು ಉತ್ತರ ಆಗಲ್ವಾ, ಇದು ಉತ್ತರ ಯಾಕಾಗಲ್ಲ, ಇದಾಗುತ್ತೆ, ಈ ತರ ಕೆಲವೊಂದು ಮೆಸೇಜ್ನ ಕಳಿಸಿದ್ರು. ಕೆಲವೊಂದು ಪ್ರಶ್ನೆಗಳಿಗೆ ಮಾತ್ರ ಸ್ಪಷ್ಟತೆ ಕೊಡಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಮತ್ತೆ ಇವತ್ತು ಬೆಳಿಗ್ಗೆ ಏಳು ಮೂವತ್ತಕ್ಕೆ ತರಗತಿಯನ್ನ ಹಾಕೊಂಡಿದ್ದೀನಿ. ಎಲ್ರಿಗೂ ನಮಸ್ತೆ. ಯಾರಾದರೂ ಸಾಮಾನ್ಯ ಕನ್ನಡ ಬ್ಯಾಚ್ ಕೋರ್ಸ್ ಬೇಕು ಅಂತ ಹೇಳಿದ್ರೆ ಜನವರಿ ಒಂದನೇ ತಾರೀಕಿಂದ ಸಾಮಾನ್ಯ ಕನ್ನಡ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ, ಬ್ಯಾಚ್ ನಂಬರ್ ಟೂ. ನೀವು Samarth academy application install ಮಾಡ್ಕೊಳ್ಳಿ. ಪ್ಲೇ ಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಸರ್ಚ್ ಮಾಡಿದ್ರೆ ಜ್ಞಾನವೇ ಯಶಸ್ಸಿನ ಮೆಟ್ಟಿಲು ಅನ್ನುವಂಥ ಟ್ಯಾಗ್ಲೈನ್ ಸಿಗುತ್ತೆ. ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಕೊಂಡು ಸ್ಟೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಅಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ. ಕ್ವಶನ್ ನಂಬರ್ ಮೂವತ್ತ ನಲವತ್ತ ಮೂರು. ನಿನ್ನೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಹೇಳಿದ್ದೀನಿ. ನಲವತ್ತ ಮೂರು ಇಲ್ಲಿ ಸರಿಯಾದ ರೂಪ ಅಂತ ಒಂದು ಪ್ರಶ್ನೆ ಬಂದಿದೆ. ಪ್ರಶಸ್ತಿ ಪ್ರದಾನ, ಪ್ರಶಸ್ತಿ ಪದ ಪ್ರದಾನ, ಪ್ರಶ ಈ ರೀತಿ ಬದಲಾವಣೆಯನ್ನು ಮಾಡಿಕೊಟ್ಟಿದ್ದಾರೆ. ನಿನ್ನೆ ನಾನು ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಒನ್ ಅಂತ ನಾನು ಕೀ ಆನ್ಸರ್ನ ಬಿಟ್ಟಿದ್ದೆ. ಇದರಲ್ಲಿ ಇದು ಉತ್ತರ ಸರಿಯಾಗಲ್ಲ, ಆಪ್ಷನ್ ತ್ರೀ ಆಗಲ್ಲ, ಇವು ಯಾವುವೂ ಅಲ್ಲ, ಇದು ಅಲ್ಲ. ಅಂದ್ರೆ ಇದು ಸರಿ ಇದೆ, ಆದ್ರೆ ಕ್ಲಾಸ್ ಆದ್ಮೇಲೆ ಕೆಲವ್ರು ಕೇಳಿದ್ದೇನು ಅಂತ ಹೇಳಿದ್ರೆ ಆಪ್ಷನ್ ಟೂನು ಸರಿಯಾ ಆಗುತ್ತಲ್ವಾ ಅಂತ. ಇಲ್ಲಿ ಪದಗಳ ಅರ್ಥ ನೋಡ್ಬೇಕು. ಮಹಾಪ್ರಾಣ ಒಂದಿರೋದು ಮತ್ತೆ ಮಹಾಪ್ರಾಣ ಒಂದೇ ಇರೋದು. ಮಹಾಪ್ರಾಣ ಒಂದಿಲ್ಲ ಅಲ್ಪ ಪ್ರಾಣ ಅಂದ್ರೆ ಅದು ಹಂಚಿಕೆ, ಕೊಡೋದು, ಆ ಅರ್ಥದಲ್ಲಿ ಬಳಕೆ ಆಗುತ್ತೆ. ಮಹಾಪ್ರಾಣವನ್ನು ಹೊಂದಿರತಕ್ಕಂಥದ್ದು ಮುಖ್ಯ, ಪ್ರಧಾನ ಮಂತ್ರಿ ಅಂತ ಹೇಳ್ತೀವಲ್ಲ, ಆ ಅರ್ಥದಲ್ಲಿ ಬಳಕೆ ಆಗುತ್ತೆ.
ಕೆಲವರು ಡೌಟ್ ಏನ್ ಕೇಳ್ತಾ ಇರೋದು ಅಂದ್ರೆ ಒನ್ ಮತ್ತೆ ಟೂ ಎರಡು ಸರಿ ಆಗುತ್ತೆ ಅಂತ. ಯಾವ ತರ ಅಂತ ಹೇಳಿದ್ರೆ, ಒಂದು ವಾಕ್ಯ ಬರ್ಕೊಂಡ್ರೆ ಭಾರತ ರತ್ನ ಪ್ರಶಸ್ತಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ರೀತಿ ವಾಕ್ಯ ಬರ್ಕೊಂಡಾಗ ಪ್ರಶಸ್ತಿ ಪ್ರದಾನ ಅನ್ನೋದು ಕರೆಕ್ಟ್ ಆಗುತ್ತೆ ಅಂತ. ಅದ್ರ ಜೊತೆ ಇನ್ನೊಂದು ಡೌಟ್ ಏನು ಅಂತ ಹೇಳಿದ್ರೆ, ಅವರಿಗೆ ಅವರಿಗೆ ಕೃತಿಗಿಂತ ಪ್ರಶಸ್ತಿ ಪ್ರದಾನವಾಯಿತು. ಈ ರೀತಿ ಬರ್ಕೊಂಡಾಗ ಇಲ್ಲಿ ಪ್ರಶಸ್ತಿ ಪ್ರದಾನ ಅನ್ನೋದು ಕರೆಕ್ಟ್ ಆಗಲ್ ಆಗುತ್ತಲ್ಲ ಅಂತ ಪ್ರಶ್ನೆ. ಅದಕ್ಕೆ ಹೇಳಿದ್ದು ಅವು ಎರಡೂ ಸರಿ ಇದಾವೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇದು ಸರಿಯಾದ ರೂಪ ಅಂತ ಕೇಳಿದ್ದಾರೆ. ಮೊದಲನೇದು ಸರಿ ಇದೆ, ಎರಡನೇದು ಸರಿ ಇದೆ, ಆದ್ರೆ ಅದು ಎಲ್ಲಿ ಬಳಕೆ ಆಗುತ್ತೆ ಅನ್ನೋದ್ರ ಮೇಲೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋ ನಿರ್ಧಾರ ಆಗುತ್ತೆ. ಅವರು ವಾಕ್ಯ ಕೊಟ್ಟಿದ್ರೆ ಇಲ್ಲಿ ಏನೂ ತಪ್ಪಾಗ್ತಿರ್ಲಿಲ್ಲ. ಆಪ್ಷನ್ ಒನ್ ಚಾಯ್ಸ್ ಮಾಡ್ಕೋಬೇಕಿತ್ತು, ಆಪ್ಷನ್ ಟೂ ಚಾಯ್ಸ್ ಮಾಡ್ಕೋಬೇಕಿತ್ತು. ಈ ತರ ಅವರಿಗೆ ಕೃತಿಗಿಂತ ಪ್ರಶಸ್ತಿ ಪ್ರದಾನ ಆಯಿತು ಅಂದಾಗ ಇಲ್ಲೂ ಸರಿಯಾಗುತ್ತೆ. ಆದ್ರೆ ಅವರು ಪ್ರಶ್ನೆಯನ್ನ ಈ ರೀತಿ ವಾಕ್ಯದ ಮೇಲೆ ಕೊಟ್ಟಿರೋದಲ್ಲ, ಅವರು ಮೊದಲನೇ ಪ್ರಶ್ನೆ ಇದೆಯಲ್ಲ, ಮೊದಲನೇ ವಾಕ್ಯ ಇದೆಯಲ್ಲ, ಇದನ್ನ ಗಮನದಲ್ಲಿಟ್ಕೊಂಡು ಕೊಟ್ಟಿರುವಂತಹ ಪ್ರಶ್ನೆ. ಹಾಗಾಗಿ ಉತ್ತರ ಆಪ್ಷನ್ ಒಂದೇ ಆಗುತ್ತೆ. ಆಪ್ಷನ್ ಟೂ ಆಗೋ ಸಾಧ್ಯತೆಗಳು ತುಂಬಾ ಕಡಿಮೆ. ನೀವು ಬೇಕಾದ್ರೆ ಅಬ್ಜೆಕ್ಷನ್ ಹಾಕ್ತೀನಿ ಅಂದ್ರೆ ಹಾಕ್ಬೋದು. ಯಾರಾದ್ರೂ ಆಪ್ಷನ್ ಟೂನ ಬರ್ದಿದ್ರೆ ಕೆಲವೊಂದ್ಸರಿ ಅಬ್ಜೆಕ್ಷನ್ ಕನ್ಸಿಡರ್ ಮಾಡ್ತಾರೆ, ಕೆಲವೊಂದ್ಸರಿ ಮಾಡಲ್ಲ. ಓಕೆ, ಇದನ್ನ ಕೆಲವು ಡೌಟ್ ಕೇಳಿದ್ರಿ, ಇದಿಷ್ಟೇ ನನ್ಗನ್ಸ್ದಾಗೆ ಅವರು ಮೊದಲನೇದು ಒಂದೇ ಕೀ ಆನ್ಸರ್ ಬಿಡ್ತಾರೆ, ಅದನ್ನೇ ಉಳಿಸ್ಕೊಳ್ತಾರೆ. ಯಾರಾದ್ರೂ ಆಪ್ಷನ್ ಟೂ ಬರ್ದಿದ್ರೆ ಅವ್ರು ಬೇಕಾದ್ರೆ ಬೇಕಾದ್ರೆ ಅಬ್ಜೆಕ್ಷನ್ ಹಾಕ್ಬೋದು. ನಾನು ಹೇಳಿದ್ದೀನಲ್ಲ ಈ ತರ. ಆದ್ರೆ ಪರಿಗಣಿಸುವಂತ ಸಾಧ್ಯತೆಗಳು ತುಂಬಾ ಕಡಿಮೆ. ಇದೊಂದು ಪ್ರಶ್ನೆ. ಇದಾದ್ಮೇಲೆ ಆಟೋಟೋಪ ಎಂಬ ಅರ್ಥವನ್ನ ಮೂಡಿಸುವ ಶಬ್ದ ಅಂತ. ಇದು ಆಪ್ಷನ್ ಟು ಇದಕ್ಕೆ ಸರಿಯಾದಂತ ಉತ್ತರ. ಇದು ಈ ತರ ಕೊಡ್ಬೇಕಿತ್ತು. ರಳ, ನಾವೇನು ಇದನ್ನ ರಳ ಅಂತ ಗುರುತಿಸ್ತೀವಲ್ಲ, ಪಂಪ ರಾಮಾಯಣದಲ್ಲೇ ಬರುತ್ತೆ. ಪಂಪ ರಾಮಾಯಣ ಕೃತಿ ಇದೆಯಲ್ಲ, ಆ ಪಂಪ ರಾಮಾಯಣ ಕೃತಿನಲ್ಲಿ ಇದ್ರ ಬಗ್ಗೆ ಅಥವಾ ಈ ಪದ ಬರುತ್ತೆ, ಹೇಳ್ತಾರ ಅಂತ ಹೇಳ್ಬಿಟ್ಟು ಬರುತ್ತೆ. ಹಾಗಾಗಿ ಹೇಳ್ತಾರ ಅಂದ್ರೆ ಎತ್ತರ ಅಂತ ಅರ್ಥ ಒಂದು, ಇನ್ನೊಂದು ಆಡಂಬರ ಅನ್ನುವಂತ ಅರ್ಥ ಇನ್ನೊಂದು. ಇಲ್ಲಿ ಆಟೋಟೋಪ ಅಂತ ಹೇಳಿದ್ರೆ, ಆಟೋಪ ಅಂದ್ರೆ ಸಾಮರ್ಥ್ಯ, ಶಕ್ತಿ ಅಂತ. ಮರಾಠಿನಲ್ಲಿ ಅಟಪ್, ಆಟೋಪ್ ಅಂತ ಒಂದು ಪದ ಇದೆ, ಅದರಿಂದ ಈ ಆಟೋಪ ಅನ್ನುವಂಥ ಪದ ಬಂದಿರೋದು. ಮತ್ತೆ ಸಂಸ್ಕೃತದಲ್ಲಿ ಆಟೋಪ ಅಂತ ಪದ, ಸಾರಿ ಮರಾಠಿನಲ್ಲಿ ಆಟ್ ಆಟಪ್ ಆಟೋಪ್, ಸಂಸ್ಕೃತದಲ್ಲಿ ಆಟೋಪ ಅಂದ್ರೆ ಚುರುಕಾದ ಅಥವಾ ಚಪಲ ಅನ್ನುವಂಥ ಅರ್ಥದಲ್ಲಿ ಅದು ಬಳಕೆ ಆಗ್ತಾ ಇದೆ. ಇದರಲ್ಲಿ ಇದನ್ನು ಡೌಟ್ ಕೇಳಿದ್ರೆ ಕೆಲವರು, ಸರ್ ಇದು ಉತ್ತರ ಯಾವುದು ಅಂತ. ನನಗನ್ನಿಸ್ದಾಗೆ ಪಂಪರಾಮಾಯಣದಲ್ಲಿ ಇದು ಬರುತ್ತೆ. ಪಂಪರಾಮಾಯಣದಲ್ಲಿ ಇದು ಬರೋದ್ರಿಂದ ಅದ್ರಲ್ಲಿ ಏನು ಡೌಟ್ ಇಟ್ಕೊಳ್ಳೋದೇನು ಬೇಡ, ಕರೆಕ್ಟ್ ಇದೆ. ನಾನು ನಿಮಗೆ ಕವನ ಹೇಳ್ತಾರಮ್ ಅಂತ ಒಂದು ಸಾಲ್ ಬರುತ್ತೆ ಪಂಪ ರಾಮಾಯಣದಲ್ಲಿ, ಹೇಳ್ತಾರಂ ಅಂತ ಬರುತ್ತೆ, ಹೇಳ್ತಾರ. ಹಾಗಾಗಿ ಅದು ಆಟ್ ಆಡಂಬರ ಅನ್ನುವಂಥ ಅರ್ಥನೇ ಒಳಗೊಂಡಿರುವಂಥದ್ದು. ಈ ತರ ಕೆಲವೊಂದು ಹೆಚ್ಚು ವಿಶ್ಲೇಷಣೆ ಬೇಕು ಅಂತ ಕೇಳಿದ್ರೆ ಅದಕ್ಕೋಸ್ಕರ ನಾನು ಇದನ್ನ ನಿಮಗೆ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ನಲವತ್ತೊಂಬತ್ತನೇ ಪ್ರಶ್ನೆ, ಸರಿಯಾದ ರೂಪವನ್ನ ಗುರುತಿಸಿ ಅಂತ. ಮೊದಲ್ ಮತ್ತೆ ಅಂತ ಒಂದು ಪದ ಬರುತ್ತೆ, ಕಾಮದಿಂದ ಮದಿಸಿದವಳು ಅಂತ ಅರ್ಥ ಬರ್ಕೊಳ್ಳಿ. ಕಾಮದಿಂದ ಮದಿಸಿದವಳು.
ಇಲ್ಲಿ ಇದನ್ನ ನೀವು ಬಿಡಿಸ್ ಬರ್ಕೋಬೇಕಾದ್ರೆ ಮದನ ಅಂತ ಬಿಡಿಸ್ ಬರ್ಕೋಬೇಕು. ಮದನ ಅಂತ ಬಿಡಿಸ್ ಬರ್ಕೋಬೇಕು, ಮದ ಅಂತ ಬಿಡಿಸ್ ಬರ್ಕೋಬಾರ್ದು. ಮದನ ಅಂತ ಬಿಡಿಸ್ ಬರ್ಕೊಂಡ್ರೆ ಮದನ ಪ್ಲಸ್ ಉನ್ಮತ್ತ, ಮದನೋನ್ಮತ್ತ ಆಗುತ್ತೆ. ಇದ್ರಲ್ಲೇನು ಡೌಟ್ ಇಟ್ಕೋಬೇಡಿ, ಕರೆಕ್ಟ್ ಇದೆ. ನಾನು ಹೇಳಿದಂಗೆ ನೂರಕ್ಕೆ ನೂರರಷ್ಟು ಆಪ್ಷನ್ ಸಿ ಕರೆಕ್ಟ್ ಇದೆ. ಮತ್ತೆ ಪಂಪ ರಾಮಾಯಣದಲ್ಲೂ ಈ ಪದ ಬರುತ್ತೆ, ನಾಗಚಂದ್ರನ ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪ ರಾಮಾಯಣದಲ್ಲಿ ಮದನೋನ್ಮತ್ತೆಯರ್ ಅಂತ ಒಂದು ಸಾಲ್ ಬರುತ್ತೆ ಅಲ್ಲಿ. ಹಾಗಾಗಿ ಕರೆಕ್ಟ್ ಇದೆ, ಇದೇನು ಡೌಟ್ ಏನಿಲ್ಲ. ನೀವು ಅರ್ಥ ಬೇಕು, ಮದೋನ್ಮತ್ತೆ ಅಂತ ಬರುತ್ತೆ, ಇಲ್ಲಿ ಇರೋದ್ರಲ್ಲಿ ಮದೋನ್ಮತ್ತ, ಮದೋನ್ಮತ್ತೆ ಅಂದ್ರೆ ಕಾಮದಿಂದ ಮದಿಸಿದವಳು ಅಂತ. ಈ ತರದ ಕೆಲವೊಂದು ಡೌಟ್ ಇದ್ದು ಅದಕ್ಕೆ ನಾನು ನಿಮಗೆ ಹೇಳಿ ಪ್ರಯತ್ನ ಮಾಡ್ತೀನಿ. ಮತ್ತೆ ಕೆಲವರು ಕೇಳ್ತಾ ಇದ್ರೆ ಸಾದಿಲ್ವಾರು ಯಾವ ಭಾಷೆ ಪದ ಅಂತ, ಅದಕ್ಕೆ ನಿಮ್ಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಟ್ಬಿಡ್ತೀನಿ. ಈಗ ಸಾದಿಲ್ವಾರು ಅಂದ್ರೆ ಆ ಪದದ ಅರ್ಥ ಏನು ಅಂತ ಹೇಳ್ಬಿಟ್ಟು, ಶಾಲೆ, ಕಚೇರಿ ಮುಂತಾದ ಕಡೆಗಳಲ್ಲಿ ಶಾಯಿ ಅಂದ್ರೆ ಇಂಕು, ಕಾಗದ, ಲೇಖನಿ ಮುಂತಾದವಕ್ಕೆ ಬಳಸುವ ಚಿಲ್ಲರೆ ಖರ್ಚು ಒಂದರ್ಥ. ಅನಿರೀಕ್ಷಿತವಾಗಿ ಅಥವಾ ಆಗುಂತಕವಾಗಿ ಬರುವ ಸಣ್ಣ ಪುಟ್ಟ ವೆಚ್ಚ. ಇಂಗ್ಲಿಷ್ನಲ್ಲಿ ಕಾಂಟಿಜೆನ್ಸಿ ಅಂತ ಒಂದು ಪದ ಬಳಸ್ತಾರೆ, ಅದಕ್ಕೆ ಕನ್ನಡದಲ್ಲಿ ಸಾದಿಲ್ವಾರು ಅಂತ ಪದ. ಅರೇಬಿನಲ್ಲಿ ಸಾದಿರ್ ವಾರಿದ್ ಅಂತ ಒಂದು ಪದ ಇದೆ, ಮರಾಠಿನಲ್ಲಿ ಸಾದಿಲ್ ವಾರ್ ಆಗಿದೆ. ಅದು ಕನ್ನಡದಲ್ಲಿ ನಾವು ಸಾದಿಲ್ ವಾರು ಅಂತ ಹೇಳ್ಬಿಟ್ಟು ಬಳಸ್ತೀವಿ. ಮರಾಠಿನಲ್ಲಿ ಸಾದಿಲ್ ವಾರಿ ಅಂತಾನೆ ಬಳಕೆ ಆಗುತ್ತೆ ಅದು. ಹಾಗಾಗಿ ಇಲ್ಲಿರೋ ಆಪ್ಷನ್ಗಳೆಲ್ಲದು ಅರೇಬಿಕ್ ಆಗುತ್ತೆ.
ಇಲ್ಲಿ ಪಕ್ಷಪಾತ ಅಂತ ಇದೆ, ಪದದ ವಿರುದ್ಧಾರ್ಥಕ ನಿಷ್ಪಕ್ಷಪಾತ. ನಾನು ಇದನ್ನೇ ಕೀ ಆನ್ಸರ್ ಹೇಳಿದ್ದೆ. ಪಕ್ಷಾತೀತ, ಪಕ್ಷ ಪ್ಲಸ್ ಅತೀತ, ಪಕ್ಷಾತೀತ. ಈಗ ಜಾತಿ ಪ್ಲಸ್ ಅತೀತ, ಜಾತ್ಯತೀತ ಅಂತ ಹೇಳ್ತೀವಲ್ಲ, ಆ ರೀತಿ ಇಲ್ಲಿ ಪಕ್ಷಾತೀತ ಅಂತ. ಆದ್ರೆ ಅಲ್ಲಿ ಪಕ್ಷಪಾತ, ನಿಷ್ಪಕ್ಷಪಾತ. ಈ ಪ್ರಕರಣವನ್ನು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ಅಂತ ವಾಕ್ಯಗಳು ಬರ್ತಿತ್ತು ನೋಡಿ. ಹಾಗಾಗಿ ಆಪ್ಷನ್ ಸಿ ಉತ್ತರ ಸರಿ. ಇಲ್ಲಿ ಪುಂಗವ ಅಂತ ಇದೆಯಲ್ಲ, ಪುಂಗವ ಅಂದ್ರೆ ಶ್ರೇಷ್ಠ ಮತ್ತೆ ಎತ್ತು ಅಂತ. ಒಂದರ್ಥ ಎತ್ತು ಅಂತ ಇದೆ, ಇನ್ನೊಂದು ಅರ್ಥ ಶ್ರೇಷ್ಠ ಅಂತ ಇದೆ. ಅದು ಪರ್ಫೆಕ್ಟ್ ಆಗಿದೆ. ಕವಿ ಪುಂಗವ ಅಂದ್ರೆ ಕವಿ ಶ್ರೇಷ್ಠರು ಅಂತ ಅರ್ಥ. ಕವಿ ಪುಂಗವ ಅಂದ್ರೆ ಕವಿ ಶ್ರೇಷ್ಠರು, ಶ್ರೇಷ್ಠ ಅಂದ್ರೆ ಪುಂಗವ ಅಂತ, ಪುಂಗವ ಅಂದ್ರೆ ಶ್ರೇಷ್ಠ, ಇನ್ನೊಂದು ಅರ್ಥ ಎತ್ತು. ಮತ್ತೆ ನಿಮಗೆ ನೀರು ಅಂತ ಪದ ಇದೆಯಲ್ಲ, ಇದು ಕನ್ನಡ ಪದನ ಅಂತ ಕೆಲವರು ಕೇಳ್ತಾ ಇದ್ದೀರಾ. ಕನ್ನಡ ಪದ ಸರಿ. ಮೂಲ ದ್ರಾವಿಡ ಅಂತ ಒಂದು ಭಾಷೆ ಇತ್ತು, ಅದರಿಂದ ಸುಮಾರು ಎಪ್ಪತ್ತೊಂದು ಭಾಷೆಗಳು ಕವಲೊಡೆದು, ಅದರಲ್ಲಿ ಕನ್ನಡ ಒಂದು. ಕನ್ನಡ ಒಂದು. ಇದು ಕನ್ನಡ ಪದ ಅಂತಾನೆ ಕೆಲವು ವಿದ್ವಾಂಸರು ಹೇಳುವಂಥದ್ದು. ನಿಮಗೆ ಬೇಕು ಅಂದ್ರೆ ಎಂ ಎಚ್ ಕೃಷ್ಣಯ್ಯ ಅವರ ಪುಸ್ತಕ ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅಂತ ಇದೆ, ಅಲ್ಲಿ ನೀವು ರೆಫರ್ ಮಾಡ್ಬೋದು. ದ್ರಾವಿಡ ಮೂಲ ದ್ರಾವಿಡ ಇತ್ತು, ಆ ಮೂಲ ದ್ರಾವಿಡದಿಂದ ಕನ್ನಡಕ್ಕೆ ಬಂದಿದೆ ಅಥವಾ ದ್ರಾವಿಡ ಇತರ ಭಾಷೆಗಳಿಗೆ ಹೋಗಿರುತ್ತೆ. ಹಾಗಾಗಿ ಇದಕ್ಕೆ ಉತ್ತರ ದ್ರಾವಿಡ ಪದ, ಇದೇನು ಚೇಂಜ್ ಮಾಡಲ್ಲ. ಕನ್ನಡ ಪದ ಅಂತ ಇರ್ಬೇಕಿತ್ತು ಅಂದ್ರೆ ಅದು ಉತ್ತರ ಸರಿ, ದ್ರಾವಿಡ ಪದ ಅನ್ನುವಂಥದ್ದು ಉತ್ತರ ಸರಿ ಇದೆ.
ಅನಂತರದಲ್ಲಿ ಕ್ಲಾಸ್ ಅನ್ನೋದಕ್ಕೆ ಇಲ್ಲಿ ಇದೊಂದು ಉತ್ತರ, ಅಂದ್ರೆ ನಾನು ಇದಕ್ಕೆ ಖಂಡ ಅಂತ ಕನ್ನಡ ಪದ ಬಳಸ್ತಾರೆ. ಇದೊಂದು ನೀವು ಗಮನಿಸಬೇಕು. ನನಗನ್ನಿಸ್ದಂಗೆ ಇದರಲ್ಲಿ ಇವು ಯಾವುವು ಅಲ್ಲ. ಕೆಲವೊಂದ್ ಕಡೆ ಏನಾಗಿದೆ ಅಂದ್ರೆ ಕ್ಲಾಸ್ ಅನ್ನೋದಕ್ಕೆ ಕಲಂ ಅಂತ ಕೊಟ್ಟಿದ್ದಾರೆ. ಕಲಂ ಅಂತ ಹೇಳಿದ್ರೆ ಆ, ಅನುಚ್ಛೇದ ಅನ್ನೋ ಅರ್ಥ ಬರುತ್ತೆ. ಬಟ್ ಇದಕ್ಕೆ ಕೀ ಆನ್ಸರು ಅವರು ಯಾವುದು ಅಲ್ಲ ಅಂತ ಬಿಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟು ಡೌಟ್ ಇತ್ತು. ಇನ್ನೇನಾದರೂ ಡೌಟ್ ಇದ್ರೆ ಸಂಜೆ ಮತ್ತೆ ಇನ್ನೊಂದ್ಸರಿ ನಾವು ಚರ್ಚೆ ಮಾಡೋಣಂತೆ. ನಿಮಗೇನಾದ್ರು ಡೌಟ್ ಇದ್ರೆ ಕೇಳ್ಬೋದು. ನಮಸ್ತೆ ಎಲ್ರಿಗೂ, ನಮಸ್ತೆ. ಓಕೆ, thank you. ರಾತ್ರಿ ಒಂಬತ್ತು.